ಡಾಕ್ಟರ್ ವಿಷ್ಣು ಅಭಿಮಾನಗಳ ಸಂಘ ಹೆಬ್ಬಗೋಡಿ ಶಾಖೆವತಿಯಿಂದ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟು ಹಬ್ಬದ ಸಂಭ್ರಮ. ಕನ್ನಡಿಗರ ಹೃದಯ ಶ್ರೀಮಂತ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಾಂಸ್ಕೃತಿಕ ಕಲಾ ಲೋಕಕ್ಕೆ ಕೊಟ್ಟ ಕೊಡುಗೆ ಅಪಾರವಾದುದ್ದು ಎಂಬುದಾಗಿ ಕರವೇ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಎಚ್ ಎಂ ಅಂಬರೀಶ್ ತಿಳಿಸಿದರು. ಅವರು ಹೆಬ್ಬಗೋಡಿಯ ವೃತ್ತದಲ್ಲಿ ಡಾಕ್ಟರ್ ವಿಷ್ಣು ಅಭಿಮಾನಗಳ ಸಂಘ ಹೆಬ್ಬಗೋಡಿ ಶಾಖೆವತಿಯಿಂದ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟು ಹಬ್ಬದ ಸಂಭ್ರಮ ಹಾಗೂ ಅನ್ನದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕನ್ನಡ ನಾಡು ಕಂಡ ಅಪ್ರತಿಮ ಪ್ರತಿಭೆ, ಸ್ನೇಹ ಜೀವಿ, ಸರಳ, ಸಜ್ಜನಿಕೆ, ಹೃದಯ ಶ್ರೀಮಂತರಾದ ನಮ್ಮ ಆರಾಧ್ಯದೈವ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೋಟಿಗೊಬ್ಬ ಆಗಿದ್ದಾರೆ. ಅವರ ಕಲೆ, ನಡೆ ನುಡಿ, ಸ್ವಭಾವಕ್ಕೆ ಅವರೇ ಸರಿಸಾಟಿಯಾಗುತ್ತಾರೆ. ಅವರು ಇಂದಿಗೂ ಹಾಗೂ ಎಂದೆಂದಿಗೂ ಕಲಾಭಿಮಾನಿಗಳ ಹೃದಯದಲ್ಲಿ ಸದಾ ನೆಲೆಸಿರುತ್ತಾರೆ ಎಂದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ವಿಷ್ಣು ಅಭಿಮಾನಗಳ ಸಂಘ ಹೆಬ್ಬಗೋಡಿ ಶಾಖೆಯ ಅಧ್ಯಕ್ಷರಾದ ನಾಗರಾಜ್ ಮಾತನಾಡುತ್ತ ವಿಷ್ಣು ಸಾರ್ ಅವರ ಚಲನಚಿತ್ರಗಳು ಹಾಗೂ ಅವರ ಚಲನಚಿತ್ರ ಗೀತೆಗಳು ನಮ್ಮ ಬದುಕಿಗೆ ಮೌಲ್ಯಗಳನ್ನು ಕಟ್ಟಿಕೊಡುತ್ತವೆ ಹಾಗೂ ನಾಡು ನುಡಿಯ ಹೆಮ್ಮೆಯನ್ನು ಸಾರುತ್ತ ಯುವ ಸಮುದಾಯಕ್ಕೆ ಮಾರ್ಗದರ್ಶನ ಹಾಗೂ ಜಾಗೃತಿಯನ್ನು ಉಂಟುಮಾಡುತ್ತವೆ ಎಂಬುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹುಟ್ಟು ಹಬ್ಬದ ಕೇಕ್ ಕತ್ತರಿಸಿ, ಸಾವಿರಾರು ಜನರಿಗೆ ಅನ್ನದಾನವನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಯುವ ಮುಖಂಡರಾದ ಎಚ್ ಎಂ ಶ್ರೀನಿವಾಸ್, ಡಾಕ್ಟರ್ ವಿಷ್ಣು ಅಭಿಮಾನಿಗಳ ಸಂಘದ ಉಪಾಧ್ಯಕ್ಷ ಹೆಬ್ಬಗೋಡಿ ಮೊಬೈಲ್ ಬಾಬು, ಸಂಘದ ಪದಾಧಿಕಾರಿಗಳಾದ ಬಸವರಾಜು, ಲೋಕೇಶ್, ಬಸವರಾಜ್, ಸುನಿಲ್, ಸುರೇಶ್, ಬಸವರಾಜು, ಪವನ್ ಸಾಗರ್, ರಮೇಶ್, ಮುನಿರಾಜ್ ಹಾಜರಿದ್ದರು.
ಡಾಕ್ಟರ್ ವಿಷ್ಣು ಅಭಿಮಾನಿಗಳ ಸಂಘ ಹೆಬ್ಬಗೋಡಿ, ಈ ನಮ್ಮ ಸಂಘಟನೆ ಏನಿದೆ ವಿಷ್ಣು ಅಭಿಮಾನಿಗಳ ಸಂಘ ಹೆಬ್ಬಗೋಡಿ, ಪ್ರತಿ ವರ್ಷನೂ ಕರುನಾಡ ಕರುಣಾಮಯಿ ಆ, ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ ಆಚರಿಸ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಯು- ಯುವಕರು ನಮ್ಮ ಬಾಬು ಇರ್ಬೋದು, ಸೀನಾ ಇರ್ಬೋದು, ರಮೇಶ್ ಇರ್ಬೋದು, ಮುನ್ರಾಜ್ ಇರ್ಬೋದು, ಪವನ್ ಸಾಗರ್, ತುಂಬ ಜನ, ನಮ್ಮ ನಾಗರಾಜ್ ಅವರು, ಇವರೆಲ್ಲ ಸೇರಿಕೊಂಡು ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬನ ಒಂದು ವಿಜೃಂಭಣೆಯಿಂದ, ಅವರು ನಮ್ಮ ನಮ್ಮ ಜೊತೆ ಇಲ್ಲ ಅಂದ್ರೂ ಸಹ ಅವರ ನೆನಪಿಗೋಸ್ಕರ, ಅವರು ಕರ್ನಾಟಕಕ್ಕೆ ಕೊಟ್ಟಿರುವಂಥ ಕಲಾಭಿಮಾನಿಗಳ ಒಂದು ಕೊಡುಗೆಗೋಸ್ಕರ ಅವರು ಸದಾ ವಿಷ್ಣುವರ್ಧನ್ ಅವರ ನೆನಪನ್ನು ಮಾಡಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಹುಟ್ಟುಹಬ್ಬನ ಆಚರಿಸ್ತಾ ಮಾಡ್ತಾ ಇದ್ದಾರೆ. ಈ ವರ್ಷನೂ ಸಹ ಅನ್ನದಾನ ಹಮ್ಮಿಕೊಂಡಿದ್ದಾರೆ. ಬಡ ಮಕ್ಕಳಿಗೆ ಅನ್ನದಾನ ಆ, ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ವಿಷ್ಣುವರ್ಧನ್ ಅವರ ನೆನಪನ್ನು ಮಾಡಿಕೊಂಡು ಹುಟ್ಟು ಹುಟ್ಟುಹಬ್ಬನ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಾಗಿ ಎಲ್ಲರೂ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಮಾಡ್ತಾ ಇದ್ವಿ. ಅದರಲ್ಲೇನು ಬಹಳ ವಿಶೇಷತೆ ಇಲ್ಲ. ನಾವು ವಿಷ್ಣುವರ್ಧನ್ ಅವ್ರನ್ನ ಸದಾ ನೆನೆಸ್ಕೊಳ್ಳುವಂಥ ಒಂದು ಕನ್ನಡ ಅಭಿಮಾನಿಗಳ ಸಂಘ ಜೊತೆಗೆ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಸಹ ಹೆಬ್ಬಗೋಡಿನಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಇದು ಹೀಗೆ ಮುಂದುವರಿತಾ ಇದೆ ಅಂತ ನನ್ನ ಭಾವನೆ ಮತ್ತು ಆಶಿಸ್ತೇನೆ.
ಈ ಭಾಗದಲ್ಲಿ
ಇದು ಕನ್ನಡ ಪರಕ್ಕೆ ವಿಷ್ಣುವರ್ಧನ್ ಅವರ ಒಂದು ಅವ್ರದ್ದೇ ಆದಂಥ ಒಂದು ಕೊಡುಗೆ ಇದೆ. ಆ, ಕ- ನಮ್ಮ ಕಲಾಭಿಮಾನಿಗಳ ಒಂದು ಪಾಲಿಗೆ ವಿಷ್ಣುವರ್ಧನ್ ಅವರು ಅಜರಾಮರ. ಅವರು ಕರ್ನಾಟಕಕ್ಕೆ ಕೊಟ್ಟಂತ ಸಿನಿಮಾ ರಂಗದ ಇರ್ಬೋದು ಮತ್ತು ಅವರ ಒಂದು ಒಳ್ಳೆ ಒಳ್ಳೆತನ, ಅವರ ಒಂದು ಸಿಂಪ್ಲಿಸಿಟಿ, ಒಳ್ಳೆತನ ಇವತ್ತು ಕರ್ನಾಟಕಕ್ಕೆ ಒಂದು ತು- ತುಂಬಲಾಗದ ಒಂದು ನಷ್ಟ ಅವ್ರನ್ನ ಕಳ್ಕೊಂಡಿದ್ದೀವಿ. ಹಾಗಾಗಿ ವಿಷ್ಣುವರ್ಧನ್ ಅವರು ಸದಾ ನಮ್ಮ ಜೊತೆಗೆ ಇರಬೇಕು, ಅವರ ನೆನಪು ನಮ್ಗೆ ಇರಬೇಕು ಅನ್ನೋ ಉ- ಉದ್ದೇಶದಿಂದ ಈ ಹುಟ್ಟುಹಬ್ಬನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಲ್ಲಿ ಯಾವುದು ಹೋರಾಟಗಾರರು ಭಾಷೆ ಅಂತ ಏನಿಲ್ಲ. ಇದರಲ್ಲಿ ವಿಷ್ಣುವರ್ಧನ್ ಅವರ ನೆನಪು ನಾವು ಅವ್ರನ್ನ ಯಾವಾಗಲೂ ಅಜ ಅಜರಾಮರವಾಗಿ ಇಡಬೇಕನ್ನೋ ಒಂದು ಉದ್ದೇಶದಿಂದ ಈ ಹುಟ್ಟುಹಬ್ಬನ ಹಮ್ಮಿಕೊಂಡು ಬರ್ತಾ ಇದ್ದೀವಿ.
ಈ ಭಾಗದಲ್ಲಿ ವಲಸಿಗರ ಸಂಖ್ಯೆ ಜಾಸ್ತಿ.
ಅದೆಲ್ಲ ಬೇಡ.
ಅಂದ್ರೆ
ಆ, ವಿಶ್- ವಿಷ್ಣುವರ್ಧನ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಎಲ್ರಿಗೂ.
ಏನೆಲ್ಲ ಕಾರ್ಯಕ್ರಮ?
ಅದೇ ಇವತ್ತು ಅನ್ನದಾನ ಒಂದು ಮಾಡ್ತಾ ಇದೀವಿ ಮತ್ತು ಎಲ್ಲ ಕೇಕ್ ಕಟ್ ಮಾಡ್ತಾ ಇದೀವಿ, ಎಲ್ರಿಗೂ ಕೇಕ್ ಕೊಡ್ತಾ ಇದೀವಿ. ವಿಷ್ಣುವರ್ಧನ ಹಬ್ಬಕ್ಕೆ ಒಂದು ಒಳ್ಳೇದಾಗ್ಲಿ ಅಂತ ಎಲ್ರಿಗೂ ಕೇಳ್ಕೊತಾ ಇದ್ದೀವಿ.
ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣು ಅಣ್ಣನವ್ರದ್ದು ಎಪ್ಪತ್ನಾಲ್ಕನೇ ಜಯಂತ್ಯೋತ್ಸವ. ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಎಲ್ಲ ನಮ್ಮ ಸ್ನೇಹಿತರು ಸೇರಿದಿರಿ. ಎಲ್ಲ ಒಂದು ಇವರ ಪ್ರೋತ್ಸಾಹ, ಅಣ್ಣನ ಆಶೀರ್ವಾದ, ಇದು ಕಾರ್ಯಕ್ರಮ ನಿರಂತರ ನಡೀತಾ ಇರ್ತದೆ. ಇವತ್ತು ಅವ್ರನ್ನ ನಾವು ಜೀವಮಾನದಲ್ಲಿ ಅವರು ನಮಗೆ ಕೊಟ್ಟಂಥ ಕೊಡುಗೆಗಳು, ಅವರು ನಡೆದು ಬಂದಂಥ ದಾರಿ, ಅದನ್ನು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಇಂಡಸ್ಟ್ರಿನಲ್ಲಿ ಒಂದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲದೆ ಇರುವಂಥ ಏಕೈಕ ವ್ಯಕ್ತಿ ಅಂದರೆ ಅದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರಾವ್. ಅಂತ ಒಬ್ಬ ವ್ಯಕ್ತಿ ಒಂದು ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಅದು ನಮ್ಮ ಸೌಭಾಗ್ಯ. ಇದನ್ನು ಕಲ್ಪ್ ಮಾಡೋದಕ್ಕೆ ಇಷ್ಟೆಲ್ಲ ನಮ್ಮ ಸ್ನೇಹಿತರು ನಮ್ಮ ಜೊತೆಗೆಲ್ಲ ಸಾಥ್ ಕೊಡ್ತಿದಾರಲ್ಲ, ಇದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈ ಮತ್ತೊಮ್ಮೆ ಮಗದೊಮ್ಮೆ ಸಾಹಸ ಸಿಂಹ ಡಾಕ್ಟರ್ ವಿಷ್ಣು ಅಣ್ಣನವ್ರಿಗೆ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ. ಜೈ ವಿಷ್ಣು ದಾದಾ.
ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ. ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಜಯದ ದಳಪತಿಯ ನೋಡು, ಮುಂಬೈ ಅಧಿಪತಿಯ ನೋಡು, ಗುಡ್ಡದಷ್ಟು ದುಡ್ಡು ನೋಡು, ಲೆಕ್ಕ ಸಿಗದ ಹಡಗು ನೋಡು, ಮುಗಿಲ ಮುಟ್ಟೋ ಕಟ್ಟಡವೆಲ್ಲ ಉಗಿ ಬೀಳುವ ಪರಿಯ ನೋಡು, ಗರಿಗರಿಯ ನೋಟಿನೊಳಗು ಸಿಂಹದ ಗುರುತು ಇವನೇ ನೋಡಯ್ಯ. ಇವನೆದೆಯ ರೋಮ ರೋಮವೆಲ್ಲ ಸಿಡಿಲ ಕಿಡಿಗಳು, ಇವನ ಎಲ್ಲ ಗುರಿಯು ಈಡೇರಲು ಎರಡೇ ಕ್ಷಣಗಳು.